ಸಿನಿಮಾ ಸ್ಟೈಲ್ನಲ್ಲಿ ಯುವಕನನ್ನ ಅಡ್ಡಗಟ್ಟಿ ದರೋಡೆ ಮಾಡಲಾಗಿದೆ. ಬೈಕ್ ಸಮೇತ 31,38,000 ಹಣ ದರೋಡೆ ಮಾಡಿದ್ದಾರೆ. ಹಾಡಹಗಲೇ ಲಾಂಗ್ನಿಂದ ಹಲ್ಲೆ ನಡೆಸಿ ಈ ಕೃತ್ಯ ಮಾಡಿದ್ದಾರೆ. ಬನ್ನೇರುಘಟ್ಟ ಠಾಣಾ ವ್ಯಾಪ್ತಿಯ ಸಕಲವಾರ ರಸ್ತೆಯಲ್ಲಾಗಿರುವಂತಹ ಘಟನೆ ಇದು. ಬೆಂಗಳೂರು ಹೊರವಲಯದ ಬನ್ನೇರುಘಟ್ಟದ ಸಕಲವಾರ ರೋಡು. 31 ಲಕ್ಷ ದರೋಡೆಯ ದೃಶ್ಯ ಸಿಸಿ ಕ್ಯಾಮೆರಾದಲ್ಲೂ ಕೂಡ ಸೆರೆಯಾಗಿದೆ. ನಿನ್ನೆ ಸಂಜೆ 4:20 ಸುಮಾರಿಗೆ ನಡೆದಿರುವಂತಹ ದರೋಡೆ ಇದು. ನೋಡಿ, ಬೈಕ್ನಲ್ಲಿ ಫಾಲೋ ಮಾಡ್ಕೊಂಡು ಬಂದು ಆತನನ್ನು ಅಡ್ಡಗಟ್ಟಿ ಹೇಗೆ ಬೈಕ್ನಲ್ಲಿ ಬಂದಂತಹ ಕಳ್ಳರ ಗ್ಯಾಂಗ್ ಏನಿದೆ, ದರೋಡೆಕೋರರ ಗ್ಯಾಂಗ್ ಇದೆ, ಮಚ್ಚಿನಿಂದ ಹಲ್ಲೆ ಮಾಡಿದ್ದಾರೆ. ಹೆದರಿಸಿ ಬೆದರಿಸಿ ಅಲ್ಲಿಂದ ಲೂಟಿ ಮಾಡ್ಕೊಂಡು ಎಸ್ಕೇಪ್ ಆಗಿದ್ದಾರೆ. ನೋಡಿ, ಎಲ್ಲ ವಾಹನಗಳು ಓಡಾಡ್ತಾ ಇದ್ವು, ಯಾರು ಕೂಡ ತಲೆ ಕೆಡಿಸ್ಕೊಳ್ಳಲ್ಲ. ಬೆಂಗಳೂರಿನಲ್ಲಿ ಕೊಲೆ ಆದರೂ ಅಷ್ಟೇ, ರೇಪ್ ಆದರೂ ಅಷ್ಟೇ. ಕೈಲಾಸ್ ಎಂಬ ಯುವಕನ ಬೈಕ್ ಅಡ್ಡಗಟ್ಟಿ ದರೋಡೆಯನ್ನು ಮಾಡಿದ್ದಾರೆ. 31 ಲಕ್ಷ ರೂಪಾಯಿ ದರೋಡೆ ಆಗಿದೆ. ಕ್ಯಾಶ್ ಪಿಕಪ್ ಕೆಲಸ ಮಾಡ್ತಿದ್ದ ಇವನು. ರಾಕೇಶ್ ಅನ್ನೋರ ಬಳಿ ಕೆಲಸ ಮಾಡಿಕೊಂಡಿದ್ದ. ಉಡಾನ್ ಕಂಪನಿಯ ಬ್ರಾಂಚ್ಗಳಿಗೆ ತೆರಳಿ ಹಣ ಸಂಗ್ರಹವನ್ನು ಮಾಡಿಕೊಂಡಿದ್ದ. CCTV ದೃಶ್ಯಾವಳಿಗಳು ನೋಡ್ತಾ ಇದ್ದೀವಿ. ಏನಿಲ್ಲ, ಬಂದವರೇ ಅಡ್ಡಗಟ್ಟಿ ಅವನಿಗೆ ಒಂದೆರಡು ಬಿಟ್ಟು ಅಲ್ಲಿಂದ ಅವನ ಬೈಕ್ ಸಮೇತ ಎಸ್ಕೇಪ್ ಆಗಿದ್ದಾರೆ. ಆತ ವಿರೋಧ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾನೆ, ಅಷ್ಟೊಂದು ಮಾಡಿಲ್ಲ. ಬಟ್ ಭಯ ಇತ್ತು ಅನ್ಸುತ್ತೆ ಅವನಿಗೂ ಕೂಡ, ಯಾಕಂದರೆ ಅವ್ರ ಹತ್ರ ಮಾರಕಾಸ್ತ್ರಗಳಿದ್ವು. ಬಟ್ ಆತ ಏನೋ ಫೀಲ್ ಕಾಣಿಸ್ತಾ ಇಲ್ಲ, ನನ್ನ ಹತ್ರ 30 ಲಕ್ಷ ಇತ್ತು, ದೋಚ್ಕೊಂಡು ಹೋದ್ರು ಅಂತೇಳಿ. ಬೇರೆಯವರಾದರೆ ಬಾಯ್ ಬಡ್ಕೊಳ್ಳೋರು, ಕೂಗಾಡಿ ಚೀರಾಡಿ ಕರೆದಿರೋರು. ಆದರೆ ಇವೊಂದು ಹಂಗೆ ಕಾಣಿಸ್ತಿಲ್ಲ, ಯಾಕೋ ಡೌಟ್ ಹೊಡಿತಾ ಇದೆ. ಕೈಲಾಸ್ ಅನ್ನೋನು ಅವನ ಅಡ್ಡಗಟ್ಟಿ ದರೋಡೆಯನ್ನು ಮಾಡಿದ್ದಾರೆ. ಬರೋಬ್ಬರಿ 31 ಲಕ್ಷ ರೂಪಾಯಿ. ಅಲ್ಲ, ಅವ್ರಿಗೆ ಹೆಂಗೆ ಗೊತ್ತಾಯಿತು ಅಂತ ಇವನ ಹತ್ರ ದುಡ್ಡಿದೆ ಅಂತೇಳಿ. ಕ್ಯಾಶ್ ಪಿಕಪ್ ಮಾಡುವಂಥ ಕೆಲಸ ಇವಂದು. ರಾಕೇಶ್ ಅನ್ನೋರ ಬಳಿ ಹಣವನ್ನು ಸಂಗ್ರಹ ಮಾಡ್ಕೊಂಡು ಹೋಗ್ತಾ ಇದ್ದ. ಬನ್ನೇರುಘಟ್ಟ ರಸ್ತೆ ಕಡೆ ಬರುವಾಗ ದರೋಡೆ ಆಗಿದೆ. ಎರಡು ಬೈಕ್ನಲ್ಲಿ ನಾಲ್ವರು ಬಂದಿರ್ತಾರೆ. ಏಕಾಏಕಿ ಲಾಂಗ್ ಬೀಸಿ ಬೈಕ್ ಸಮೇತ ಎಸ್ಕೇಪ್ ಆಗಿದ್ದಾರೆ. 1 ಕಿಲೋಮೀಟರ್ ದೂರದಲ್ಲಿ ಬೈಕ್ ಬಿಟ್ಟು ಹೋಗಿದೆ ಈ ಗ್ಯಾಂಗು. ಬನ್ನೇರುಘಟ್ಟ ಪೊಲೀಸ್ ಠಾಣೆಯಲ್ಲಿ ದರೋಡೆ ಪ್ರಕರಣ ದಾಖಲಾಗಿದೆ. ಈಗ ನಿನ್ನೆ ಸಂಜೆ 4:20 ಸುಮಾರು. ನೋಡಿ, ಆತನ ಗಾಡಿ ಕೂಡ ನೋಡ್ತಾ ಇದ್ದೀವಿ. ಅಲ್ಲಿ 1 ಕಿಲೋಮೀಟರ್ ಮುಂದೆ ಹೋಗಿ ಅಲ್ಲಿ ಬಿಟ್ಟು ಎಸ್ಕೇಪ್ ಆಗಿದ್ದಾರೆ. ಯಾಕೆ ಹಂಗಾರ ಈ ಗಾಡಿ ಅವನು ತಗೊಂಡು ಹೋದರು? ಅಲ್ಲಿ ಪೊಲೀಸರ ದಿಕ್ಕು ತಪ್ಪಿಸುವಂಥ ಪ್ರಯತ್ನ ಏನಾದರೂ ಮಾಡಿದಾರಾ? ನೋಡಬೇಕು. ಈಗ ಎಲ್ಲ ಆಯಾಮಗಳಲ್ಲೂ ಕೂಡ ಪೊಲೀಸರು ತನಿಖೆಯನ್ನು ಮಾಡ್ತಾ ಇದ್ದಾರೆ.